ಚಿಕ್ಕಬಳ್ಳಾಪುರ ಅಂಬೇಡ್ಕರ್ ಭವನದಲ್ಲಿ ಇಂದು ದಲಿತ ಸಂಘಟನೆಗಳ ಒಕ್ಕೂಟದಿಂದ ಪೂರ್ವಭಾವಿ ಸಭೆಯನ್ನು ಆಯೋಜಿಸಲಾಗಿತ್ತು. ಚಿಂತಾಮಣಿಯಲ್ಲಿ ಅಂಬೇಡ್ಕರ್ ಪುತ್ಥಳಿಗೆ ಸಂಬಂಧಿಸಿದಂತೆ ರಾಜಕೀಯ ಕುತಂತ್ರ ಹಾಗೂ ಅಧಿಕಾರಿಗಳ ಕುತಂತ್ರದಿಂದ ಇಂದು ಪುತ್ಥಳಿಗೆ ಅನುಮತಿ ನೀಡುತ್ತಿಲ್ಲ. ನಮ್ಮ ಅಣ್ಣ ತಮ್ಮಂದಿರನ್ನೇ ನಮ್ಮ ಮೇಲೆ ಎತ್ತಿಕಟ್ಟುವಂತಹ ಕುತಂತ್ರ ಬುದ್ಧಿ ಇಂದು ಅಲ್ಲಿ ನಡೆಯುತ್ತಿದೆ. ಇವೆಲ್ಲ ನಡೆಯುವುದಿಲ್ಲ. ಪುತ್ಥಳಿ ಅನಾವರಣ ಮಾಡುವವರೆಗೂ ನಮ್ಮ ಹೋರಾಟಗಳು ನಿಲ್ಲುವುದಿಲ್ಲ ಎಂದು ಸಭೆಯಲ್ಲಿ ಚರ್ಚಿಸಲಾಯಿತು. ಸರ್ಕಾರಕ್ಕೆ ಮುಟ್ಟುವಂತಹ ಸಾವಿರಾರು ದಲಿತರನ್ನು ಒಳಗೊಂಡಂತೆ ಬೃಹತ್ ಪ್ರತಿಭಟನೆಗೆ ದಲಿತ ಸಂಘಟನೆಗಳ ಒಕ್ಕೂಟದಿಂದ ಇಂದು ತೀರ್ಮಾನಿಸಲಾಯಿತು.
ಬಾಲಕಿಯರ ಮಿಡಲ್ ಸ್ಕೂಲ್ ಇತ್ತು. ಅದಾದ ನಂತರ ಏನು ಗಣೇಶನ ಗುಡಿ ಅವರು ಒತ್ತುವರಿ ಮಾಡಿರ್ತಕ್ಕಂಥದ್ದು. ಅಲ್ಲಿಂದ ಈ ಶಾಲೆ ಸ್ಟಾರ್ಟ್ ಆಗುತ್ತೆ. ಆದ್ರೆ ಸರ್ಕಾರಿ ಶಾಲೆ ಏನು ಸ್ಟ್ರೆಂತ್ಗಾಗಿ ಮುಚ್ಚಾಕ್ತಾರೆ. ಅವಾಗ ಈ ಜಮೀನು ನಾವು ಕಬಳಿಸ್ಬೋದು. ಅದಕ್ಕೆ ಮುನ್ಸಿಪಾಲಿಟಿ ಅವ್ರು ಕೊಡ್ಬೇಕಾಗಿಲ್ಲ, ತಾಲೂಕ್ ಆಫೀಸ್ ಅವ್ರು ಕೊಡ್ಬೇಕಾಗಿಲ್ಲ, ಜಿಲ್ಲಾಧಿಕಾರಿಗಳು ಕೊಡ್ಬೇಕಾಗಿಲ್ಲ. ಅದನ್ನು ನೀವು ನಿಯಮಾನುಸಾರ ಬಳಸ್ಕೊಳ್ಳಿ ಅಂತ ಹೇಳಿದಾಗ ಅದಕ್ಕೆ ಮತ್ತೆ BO ಅವರು ಒಂದು ರಿಟರ್ನ್ DDP, ಅವರು BO ಬಂದು DDPಗಿಂತ ದೊಡ್ಡವರು, ಜಿಲ್ಲಾಧಿಕಾರಿಗಳಿಗಿಂತ ದೊಡ್ಡವರು. ಇದನ್ನು ನೀವೇ ನಿಯಮಾನುಸಾರ ಬಗೆಹರಿಸ್ಕೊಡಿ ಅಂತ ರಿಟರ್ನ್ ಬರೀತಾರೆ. ನೋಡಿ, ಎಂತ ದುರಂತ, ಎಂತ ಅಧಿಕಾರಿಗಳಿದ್ದಾರೆ ನಮ್ಮ ಜಿಲ್ಲೆಯಲ್ಲಿ. ಆ ರಿಟರ್ನ್ ಬಂದಾಗ ಅವ್ರೇನ್ ಹೇಳ್ತಾರೆ, ನಿಮ್ಮ ಶಾಲೆಯಲ್ಲಿ ನಿಮ್ಮ ಮನೆ ಬಾಡಿಗೆ ಪತ್ರ ನೀವು ಇತ್ಯರ್ಥ ಮಾಡ್ಕೊಳ್ರಪ್ಪ, ಇಲ್ಲಿವರೆಗೆ ಯಾಕೆ ಬರ್ತೀರಾ ಅಂತ ಕೇಳಿದ್ರೆ, ಅದಕ್ಕೆ ಮಧ್ಯದಲ್ಲೇ ಈ ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಇವರು ಪ್ರವೇಶ ಮಾಡ್ತಾರೆ. ಅವ್ರ ಗಮನಕ್ಕೆ ಹೋಗುತ್ತೆ. ಅವ್ರ ಗಮನಕ್ಕೆ ಹೋಗೋದಕ್ಕೆ ಕಾರಣ ಏನಂತ ಹೇಳಿದ್ರೆ, ಇನ್ನೇನೆಲ್ಲ ಅಂತ ಮುಗ್ದಿದೆ, ಇನ್ನ ಉದ್ಘಾಟನೆ ಮಾಡಬೇಕು, ಆ ಶಾಲಾ ಮಕ್ಕಳಿಗೆ ಅದನ್ನ ಅರ್ಪಿಸಬೇಕು ಅಂತ ಆ ಉದ್ಘಾಟನೆ ಮಾಡೋದಕ್ಕೆ, ಡೇಟ್ ನಿಗದಿ ಮಾಡೋದಕ್ಕೆ ಲಿಯಾ ಕ್ಲಬ್ ಆಫ್ ಮಾರ್ಗ ಇವರು ಮತ್ತೆ ಎಲ್ಲರೂ ಹೋಗಿ ಮಿನಿಸ್ಟರ್ ಹತ್ರ ಕೇಳ್ತಾರೆ. ಅಲ್ಲಿ ಕೇಳಿರೋದು ಪ್ರೋಟೋಕಾಲ್ ಪ್ರಕಾರ ನೀವು ಮಾಡಿ, ಇಲ್ಲಿ ಸ್ಪೆಷಲ್ ಗೆಸ್ಟ್ ಆಗಿ ಆಂಧ್ರದ ಉಪಮುಖ್ಯಮಂತ್ರಿಯಾದ ಪವನ್ ಕಲ್ಯಾಣ್ ಅವ್ರನ್ನ ಕರೆಸ್ತೀವಿ, ಅದಕ್ಕೆ ನೀವು ಅನುಮತಿ ಕೊಡಬೇಕು ಅಂತ ಕೇಳ್ತಾರೆ. ಅಲ್ಲೇ ಬಂತು ತಪ್ಪು. ಅದೇ ಮಹಾಪ್ರಧಾನ ಗೆಸ್ಟ್ ಆಗಿ ಕರಿತೀವಿ ಅನ್ನೋದು. ಆಯ್ತು ಬೇಡಪ್ಪ, ಅವ್ರು ಬೇರೆ ರಾಜ್ಯದ ಮುಖ್ಯಮಂತ್ರಿಗಳು, ಅದು ಬೇಡ, ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಕರ್ಸೋಣ ಅಂತ ಹೇಳ್ಬೋದಾಗಿತ್ತು ಮನಸ್ಸಿದ್ದಿದ್ರೆ. ಆದ್ರೆ ಅವ್ರ ಹೆಸರು ಎತ್ತಿದ್ದಕ್ಕೇನೆ ಆವಾಗ ಮಂತ್ರಿಗಳು ಪ್ರವೇಶ ಮಾಡಿ ಯಾವುದೇ ಕಾರಣಕ್ಕೂ ಫಸ್ಟ್ ಆ ದುಡ್ಡನ್ನು ಹೊಡೆದಾಕಿ, ಅಲ್ಲಿ ಯಾವುದೇ ಅನುಮತಿ ಕೊಡಬಾರ್ದು ಅಂತ ಹೇಳ್ಬಿಟ್ಟು ಇಡೀ ಜಿಲ್ಲಾ ಅಡ್ಮಿನಿಸ್ಟ್ರೇಷನ್ ಕೈ ಕಟ್ಟಾಕ್ತಾರೆ. ಅಲ್ಲಿರ್ತಕ್ಕಂಥ ತಾಲೂಕು ಆಡಳಿತನ ಕೈ ಕಟ್ಟಾಕ್ತಾರೆ, ಅಲ್ಲಿರ್ತಕ್ಕಂಥ ಪೊಲೀಸ್ ವ್ಯವಸ್ಥೆ ಕೈ ಕಟ್ಟಾಕಿದ್ದಾರೆ. ಯಾರು ಅದ್ರ ಬಗ್ಗೆ ಚಕಾರ ಎತ್ತಲ್ಲ.
ಆ ತರ ಮಾಡಿ ಅವರು ಅದನ್ನ ಅವಮಾನ ಮಾಡಿದ್ದಾರೆ. ನಂತರ ನಾವು ಸರ್ಕಾರಕ್ಕೆ ಒಂದು ಪ್ರತಿಭಟನೆ ಮಾಡೋ ಮುಖಾಂತರ ನಾವು ಒಂದು ಮನವಿ ಕೊಡ್ತೀವಿ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ, ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ. ಈ ಚಿಂತಾಮಣಿ ಕ್ಷೇತ್ರದಲ್ಲಿ ನಿಮ್ಮದೇ ಸರ್ಕಾರದ ಸಚಿವರು, ಅದು ಉನ್ನತ ಶಿಕ್ಷಣ ಸಚಿವರು ಈ ತರ ಮಾಡ್ತಾ ಇದ್ದಾರೆ, ಇದನ್ನು ದಯವಿಟ್ಟು ಬಗೆಹರಿಸ್ಕೊಡಿ ಅಂತ ಹೇಳ್ಬಿಟ್ಟಿದ್ದಾರೆ. ನಾವೊಂದು ಮನವಿ ಮುಖಾಂತರ ಸರ್ಕಾರ ಆಗ್ರಹಿಸ್ತೀವಿ. ಸರ್ಕಾರ ಆಗ್ರಹಿಸ್ತಕ್ಕಂಥ ಇದನ್ನ ಅವರು ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರ ಕಳಿಸ್ಬೇಕಾಗಿತ್ತು, ಆದ್ರೆ ಕಳ್ಸಲ್ಲ. ಜಿಲ್ಲಾಡಳಿತ ಭವನದಿಂದ ಒಂದು ಪತ್ರ ಹೊರಗಡೆ ಹೋಗಿಲ್ಲ, ಅದಕ್ಕೆಲ್ಲ ದಾಖಲೆ ಇದೆ. ಅದು ಕಳಿಸ್ತೀರಾ ನಮಗೆ 15 ದಿವಸ, ವಾರ ಈ ತರ ಹೇಳ್ಕೊಂಡು ಬರ್ತಾ ಇರ್ತಾರೆ. ಈ ಮಧ್ಯದಲ್ಲಿ ಅಲ್ಲಿ ಏನು ಆ ಬಿಂದು ಕಟ್ಟಿರ್ತಕ್ಕಂಥ ಸ್ಥಳದಲ್ಲಿ ಬೇರೆ ಆನೆಕಲ್ಲಿನ ಮರಸೂರು ಕೃಷ್ಣಪ್ಪ ಅನ್ನೋರು, ಅವರು ದಲಿತ ಮುಖಂಡರು, ಅಂಬೇಡ್ಕರ್ ಯುವಕರ ಸಂಘ ಅಧ್ಯಕ್ಷರವರು, ಅವರು ರಾತ್ರಿ ರಾತ್ರಿ ತಂದು ಅಲ್ಲೊಂದು ಸಣ್ಣ ವಿಗ್ರಹನ ಇನ್ಸ್ಟಾಲ್ ಮಾಡ್ತಾರೆ, ಅಂದ್ರೆ ಪ್ರತಿಷ್ಠಾಪನೆ ಮಾಡ್ತಾರೆ. ರಾತ್ರಿ ರಾತ್ರಿ ತಂದು ಅವ್ರು ಇಡೋದು ನಮ್ಗೆ ಗೊತ್ತಿತ್ತ? ಕನಸು ಬಂದಿತ್ತ? ಅಥವಾ ನೀವೇನಾದ್ರೂ ಕನಸು ಬಂದಿತ್ತು ನಿಮ್ಗೆ ಗೊತ್ತಿದ್ದರೆ ನೀವು ಇಳಿಸ್ತಾ ಇದ್ರ? ಅವ್ರು ರಾತ್ರಿ ರಾತ್ರಿ ಇಟ್ಟು ಹೊರಟೋಗಿದ್ದಾರೆ, ಅದು ತಪ್ಪೆ. ಅವರು ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡಿದಂತೆ, ಅದನ್ನ ನಾವು ಸ್ವೀಕಾರ ಮಾಡ್ತೀವಿ, ಇಲ್ಲ ಅಂತೀವಿ. ತಪ್ಪು ಮಾಡಿರೋರ ಮೇಲೆ ಶಿಕ್ಷೆ ಆಗ್ಲಿ, ಆಮೇಲೆ ಕೇಸ್ ಹಾಕಿ ಶಿಕ್ಷೆ ಮಾಡಿ ಏನ್ ಬೇಕಾದ್ರೂ ಮಾಡಿ. ಆದ್ರೆ ಒನ್ಸ್ ಅಧಿಕೃತನೋ ಅನಧಿಕೃತನೋ ಅಂಬೇಡ್ಕರ್ ಅವರ ಪುತ್ಥಳಿಯಲ್ಲಿ ಸ್ಥಾಪನೆ ಆಗಿದೆ, ಅದನ್ನ ಗೌರವಯುತವಾಗಿ ನಡೆಸ್ಕೊಂಡು ಹೋಗಿ, ಅವಮಾನ ಆಗೋ ರೀತಿ ನಾವು ಬಿಡೋದಿಲ್ಲ ಅಂತ ಹೇಳಿ ನಾವು ತಾಕೀತು ಮಾಡ್ತೀವಿ. ಇದಾಗೋದು ಯಾವಾಗ? 8ನೇ ತಾರೀಕು ನವೆಂಬರ್ ಅಲ್ಲಿ 8ನೇ ತಾರೀಕಿನಾಗುತ್ತೆ, ಗಣೇಶನ ಹಬ್ಬದ ಮಾರನೇ ದಿವಸ ಸೆಪ್ಟೆಂಬರ್ ಅಲ್ಲಿ. ಅದಾದ ನಂತರ ರಾತ್ರಿ ರಾತ್ರಿ ಯಾರೋ ಇಟ್ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಬೆಳಗಿನ ಜಾವನೇ ಜಿಲ್ಲಾಧಿಕಾರಿಗಳು, ತಾಲೂಕಾ ತಹಶೀಲ್ದಾರ್ ಅವರು, ಪೊಲೀಸು, ಶಿಕ್ಷಣ ಇಲಾಖೆ ಎಲ್ಲ ಹೋಗಿ ಒಂದು ಕೊಳಕ ಬಟ್ಟೆನ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ಆ ಪೆಂಡಾಲ್ ಕೂಡ ಹೋಗದೆ ಎಷ್ಟು ದಿವಸ ಆಗಿದೆಯೋ ಅಂತ ಪೆಂಡಾಲ್ ತಗೊಂಡು ಹೋಗ್ಬಿಟ್ಟು ಸುಟ್ಬಿಡ್ತಾರೆ. ಈ ತರ ಕೊಳಕು ಬಟ್ಟೆಯಲ್ಲಿ ಸುತ್ತಬಿಟ್ಟು ಬಾಬಾ ಸಾಹೇಬ್ ಅವಮಾನ ಮಾಡ್ತಾರೆ. ನಂತರ ನಾವು ಜಿಲ್ಲಾಧಿಕಾರಿಗಳಿಗೆ ಒಂದು ಪ್ರತಿಭಟನೆ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಟ್ಟು, ನೀವು ಅದು ಇಮಿಡಿಯೇಟ್ ತೆಗಿಲಿಲ್ಲ ಅಂತ ಹೇಳಿದ್ರೆ ನಾವು ಅನಿರ್ದಿಷ್ಟ ಧರಣಿ ಮಾಡ್ಬೇಕಾಗತ್ತೆ. ಸರ್ಕಾರಕ್ಕೆ ನಾವು ಇಷ್ಟು ಪ್ರಸ್ತಾವನೆಗಳು ಕೊಟ್ಟಿದ್ರು ನೀವು ಇದುವರೆಗೂ ಕ್ರಮ ವಹಿಸಿಲ್ಲ, ಇದನ್ನ ಶೀಘ್ರಗತಿಯಲ್ಲಿ ಮಾಡ್ಬೇಕಂತ ಹೇಳ್ಬಿಟ್ಟಿದ್ರೆ ನಾವು ಇದು ಮಾಡ್ತೀವಿ. ಆ ಮನವಿ ಮಾಡಿದಾಗ ಮೊದಲು ಏನು ಜಿಲ್ಲಾಧಿಕಾರಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಪರವಾಗಿದ್ರು ಮತ್ತೆ ಕಾನೂನು ಪಾಲನೆ ಮಾಡ್ತಕ್ಕಂಥ ಇದರಲ್ಲಿದ್ರು, ಈ ಪಟ್ಟೆ ಸುತ್ತಾದ ನಂತರ ಜಿಲ್ಲಾಧಿಕಾರಿಗಳು ಕೂಡ ಡಬಲ್ ಗೇಮ್. ಡಬಲ್ ಗೇಮ್ ಹೆಂಗ್ ಆಡ್ತಾರೆ ಅಂತ ಹೇಳಿದ್ರೆ, ಕರ್ನಾಟಕ ಪೌರಾಡಳಿತ ನಿರ್ದೇಶನಾಲಯದಲ್ಲಿ ಒಂದು ಸುತ್ತೋಲೆ ಹೊರಡಿದೆ. ಆ ಸುತ್ತೋಲೆ ಏನ್ ಹೇಳುತ್ತಪ್ಪ ಅಂತ ಹೇಳಿದ್ರೆ, ಯಾವುದೇ ಒಂದು ಸಾರ್ವಜನಿಕ ಸ್ಥಳಗಳಲ್ಲಿ ಗಣ್ಯ ವ್ಯಕ್ತಿಗಳ, ರಾಷ್ಟ್ರ ನಾಯಕರುಗಳ ಒಂದು ಪ್ರತಿಮೆ ಅಥವಾ ಒಂದು ಸರ್ಕಲ್ಗೆ ಹೆಸರನ್ನು ಇಡಬೇಕಾದ್ರೆ ಅದನ್ನ ಸಂರಕ್ಷಣೆ ಮಾಡುವ ರೀತಿಯಲ್ಲಿ ಸ್ಥಳೀಯ ಸಂಸ್ಥೆ ಅಲ್ಲೇ ಇರ್ತಕ್ಕಂಥ ನಗರಸಭೆ ಇರ್ಬೋದು ಅಥವಾ ಗ್ರಾಮ ಪಂಚಾಯತಿಗಳಿರ್ಬೋದು, ಇವೆಲ್ಲ ಅದನ್ನ ರಕ್ಷಣೆ ಮಾಡೋದಕ್ಕೆ ನಿಯಮಾನುಸಾರ ಕ್ರಮ ವಹಿಸಬೇಕು. ಯಾವ ತರ ಅಂತ ಹೇಳಿದ್ರೆ, ಅದನ್ನ ಸಂರಕ್ಷಣೆ ಮಾಡೋದಕ್ಕೆ ಸ್ಥಳೀಯವಾಗಿರ್ತಕ್ಕಂಥ ಅಲ್ಲಿ ಸಂಘಟನೆಗಳು, ದಲಿತ ಪರ ಸಂಘಟನೆ, ಕನ್ನಡ ಪರ ಸಂಘಟನೆ ಯಾವುದೇ ಇರಲಿ, ಅದನ್ನ ಸಂರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ಅವರು ತಗೊಂಡ್ರೆ, ಅವರು ತಗೊಂಡು ಮಾಡುವಂಗೆ ಇದ್ರೆ ಇದೆಲ್ಲ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಒಂದು ಪ್ರಸ್ತಾವನೆ ಸಲ್ಲಿಸಬೇಕು. ಅದನ್ನ ಇವರು ಪಬ್ಲಿಸಿಟಿ ಮಾಡಿ ಯಾವುದು ಅಬ್ಜೆಕ್ಷನ್ ಬರದೇ ಇದ್ರೆ ಅದನ್ನ ಸಾರ್ವಜನಿಕರ ದರ್ಶನಕ್ಕೆ ಕೊಡಬೇಕು ಅನ್ನೋದು ನಿಯಮ.
ಏನು ಎಲ್ಲ ಇವತ್ತು ದಲಿತ ಸಂಘಟನೆಗಳಾಗಿರ್ಬೋದು, SC ST ಜನಾಂಗ ಆಗಿರ್ಬೋದು, ತಳ ಸಮುದಾಯಗಳಾಗಿರ್ಬೋದು, ಅಂಬೇಡ್ಕರ್ ಅಭಿಮಾನಿಗಳು, ಅನುಯಾಯಿಗಳು ಅಂತ ಏನ್ ಹೇಳ್ಕೊಂತೀವಿ, ಇವೆಲ್ಲರೂ ಸ್ವಾಭಿಮಾನದ ಪ್ರಶ್ನೆ ಈ ಘಟನೆ. ಜಾತೀಯತೆ ಮಾಡೋದಾಗ್ಲಿ ಇದರಲ್ಲಿ ಯಾವುದನ್ನು ಉದ್ಭವಿಸೋದಿಲ್ಲ. ನಾವೆಲ್ಲರೂ ಇದನ್ನ ಸ್ವಾಭಿಮಾನವಾಗಿ ತಗೋಬೇಕಾಗಿದೆ. ಇವತ್ತು ಅಂಬೇಡ್ಕರ್ ಅನುಯಾಯಿಗಳಾಗಿ ನಾವು ಇದನ್ನ ನಾವು ಮಾರಾಟದ ಒಂದು ವಸ್ತುವಾಗಿ, ಇಲ್ಲ ಸ್ವಾರ್ಥಪರರಾಗಿ, ಇಲ್ಲ ಬೇರೆಯವರ ಒಂದು ಸಂತೋಷ ಪಡಿಸಲಿಕ್ಕೆ ಈ ಒಂದು ಘಟನೆಯನ್ನ ನಾವು ಮುಂದೆ ಇಟ್ಕೊಂಡು ಇದನ್ನ ವ್ಯಾಪಾರ ಕೇಂದ್ರವಾಗಿ ಮಾಡ್ಕೊಳ್ಳೋದು ನಮ್ಮೆಲ್ಲರ ಸ್ವಾಭಿಮಾನಕ್ಕೂ ಧಕ್ಕೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. 70ರ ದಶಕದಲ್ಲಿ ಏನು ದಲಿತ ಸಂಘಟನೆ ಈ ರಾಜ್ಯದಲ್ಲಿ ಒಂದು ಚಿಂತಾಮಣಿಯಲ್ಲಿ ಯಾಕೆ ಇವತ್ತು ಪ್ರತಿಮೆ ಸ್ಥಾಪನೆ ಮಾಡಬೇಕು ಅಂತ ಅಂದ್ಬಿಟ್ಟು ಒಂದು ಡಿಮಾಂಡ್ ಹಾಕಿದ್ರೆ ಚೆನ್ನಾಗಿತ್ತೇನೋ ಅಂತ ನನ್ಗೆ ಅನಿಸ್ತಾ ಇದೆ. ಎರಡನೇದಾಗಿ, ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಸುಮಾರು ಈ ರಾಜ್ಯದಲ್ಲಿ 11 ದಲಿತ ಸಂಘಟನೆಗಳು ಇವತ್ತು ಕಾಂಗ್ರೆಸ್ ಪರ ಕೆಲಸ ಮಾಡಿದೆ. ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ವೋಟ್ ಹಾಕಿದ್ರೆ ನಮ್ಮ ಜೀವನಗಳು, ನಮ್ಮ ಇವೆಲ್ಲನೂ ಬದಲಾವಣೆ ಆಗ್ಬಿಡ್ತಾ ಇದೆಯೇನೋ ಅಂತ ಅನ್ನೋ ಒಂದು ನಿಟ್ಟಿನಲ್ಲಿ ನಾವೆಲ್ಲನೂ ಇವತ್ತು 11 ಸಂಘಟನೆಗಳಲ್ಲಿ ಕೆಲಸ ಮಾಡಿ ಬಿಜೆಪಿ ಮತ್ತು RSS ನ ಇಲ್ಲಿಂದ ಹೊರಗಿಡಬೇಕು ಮತ್ತು ಕಾಂಗ್ರೆಸ್ ನ ಮರುಸ್ಥಾಪನೆ ಮಾಡಬೇಕು ಅಂದ್ಬಿಟ್ಟು ಹೋರಾಟ ಮಾಡಿ ಇವತ್ತು ಎಲ್ಲ ಮತ ಹಾಕಿ ಇವತ್ತು ಕಾಂಗ್ರೆಸ್ ಸರ್ಕಾರ ಇವತ್ತು ಆಳ್ವಿಕೆ ಮಾಡ್ತಾ ಇದೆ. ಇವತ್ತು ಅಮಿತ್ ಶಾ ಇವತ್ತು ಏನು ಮಾತಾಡಿದ್ದಾರೆ ರಾಷ್ಟ್ರದಲ್ಲಿ, ಇದು ಯಾರೋ ಕೆಲವು ಸಂಘಟನೆಗಳು ಇವತ್ತು ಖಂಡಿಸ್ತಾ ಇದ್ದಾರೆ.
ಅಮಿತ್ ಶಾ ಮಾತಾಡಿದ್ರೆ ಪಾರ್ಲಿಮೆಂಟ್ ಅಲ್ಲಿ ಕಾಂಗ್ರೆಸ್ ಮಾಡಿ ಮನೆಯಲ್ಲಿ ರಾಜಕಾಂತ್ ಅವ್ರನ್ನ ಜೈಲಿಗಟ್ಟಿದ್ರು ಅಂತ ಅನ್ನೋ ವಿಷಯದಲ್ಲಿ ಇಲ್ಲೇ ಮೀಟಿಂಗ್ ಮಾಡಿ ವಿಶಾಲ್ನ ವರ್ಗಾವಣೆ ಮಾಡುವಂತಹ ಒಂದು ದೊಡ್ಡ ಹೋರಾಟ, ಬೃಹತ್ ಹೋರಾಟ ಮಾಡಿ ಅವ್ರನ್ನ ವರ್ಗಾವಣೆ ಮಾಡಿದೆ. ಅಷ್ಟು ಶಕ್ತಿ ಇವತ್ತು ದಲಿತ ಸಂಘಟನೆಗಳಿದೆ. ಈ ದೇಶದಲ್ಲಿ ತಾವೆಲ್ಲ ಏನ್ ಬಂದಿದ್ದೀರಿ, ಇದ್ರ ನಾಲ್ಕರಷ್ಟು ಇವತ್ತು ಜನ ತುಂಬಬೇಕಾಗಿತ್ತು ಅಂಬೇಡ್ಕರ್ ಭವನ. ಅಷ್ಟು ಇವತ್ತು ಜನ ಇವತ್ತು ದಲಿತ ಸಂಘಟನೆಗಳ ನಾಯಕರುಗಳಿದ್ದಾರೆ, ಅನುಯಾಯಿಗಳಿದ್ದಾರೆ, ಅಂಬೇಡ್ಕರ್ ಅನುಯಾಯಿಗಳಿದ್ದಾರೆ. ಆದ್ರೆ ಎಲ್ಲೋ ಒಂದು ಕಡೆ ನಮಗೆ ಈ ನೋವಿನ ಸಂಗತಿ ಅಂತಂದ್ರೆ, ಯಾರೋ ಏನೋ ಮಾಡ್ತಾರೆ ಬಿಡ್ರಿ, ನಮ್ಗೆ ಸಂಬಂಧ ಇಲ್ಲ ಅನ್ನೋ ತರ ಏನೋ ಸ್ವಂತ ಇದು ಪ್ರತಿಷ್ಠೆ ಅಲ್ಲ ಇದು, ಯಾರ್ದೋ ಮನೆಯದಲ್ಲ ಇದು. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಇವತ್ತು ನಾವು ಏನು ಸ್ಮರಣೆ ಮಾಡ್ತೀವಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳನ್ನ ಹೊತ್ಕೊಂಡು ಹೋಗ್ತಾ ಇದೀವಿ ರಾಜ್ಯದಲ್ಲಿ. ಅವ್ರು ಏನ್ ನಮ್ಗೆ ಈ ಸವಲತ್ತುಗಳನ್ನ ಕೊಟ್ಟಿದ್ದಾರೆ, ಅದನ್ನು ಉಪಯೋಗಿಸ್ಕೊಂಡು ಬದುಕ್ತಾ ಇದೀವಿ. ಇವತ್ತು ಒಂದು ಅಲ್ಲಿ ಒಂದು ಸ್ಟ್ಯಾಚು ನಾವು ಅಲ್ಲಿ ಸ್ಥಾಪನೆ ಮಾಡ್ಲಿಕ್ಕಿಲ್ಲ ಅಂತಂತಂದ್ರೆ ನಾವೆಲ್ಲರೂ ಎಲ್ಲೋ ಒಂದ್ ಕಡೆ ನಾವು ಷಂಡ್ರಾಗ್ತೀವಿ ಅಂತ ಹೇಳೋ ಮಾತನ್ನ ನಾನು ನಿಜವಾಗಿ ಹೇಳ್ತಾ ಇದ್ದೀನಿ. ಲಕ್ಷಾಂತರ ಜನ ಇದ್ದೀರಿ, ನೀವೆಲ್ಲರೂ ಅಂಬೇಡ್ಕರ್ ಅನುಯಾಯಿಗಳು ಅಂತ ಅಂದ್ಬಿಟ್ಟು ಇವತ್ತು ಎದೆ ತಟ್ಟಿ ಹೇಳ್ಕೊಳ್ಳುವಂತಹ ಒಂದು ಇದು ಬರಬೇಕು ಅಂದ್ರೆ ಚಿಂತಾಮಣಿಯಲ್ಲಿ ಸ್ಕೂಲ ಶಾಲಾ ಆವರಣದಲ್ಲಿ ಸ್ಟ್ಯಾಚ್ಯೂ ಇರಲೇಬೇಕು. ಅದನ್ನ ನಾವೆಲ್ಲ ಮನಸ್ಸಾಗಿಟ್ಕೊಂಡು ಒಂದು ಪೂರ್ತಿ ಒಂದು ನಿರ್ಧಾರಕ್ಕೆ ಬರಬೇಕು. ಮತ್ತು ಮೀಟಿಂಗ್ಗಳು 6-7 ಮೀಟಿಂಗ್ ಆಗಿದೆ. ಫಸ್ಟ್ ಅಜೆಂಡಾದಲ್ಲಿ ಏನ್ ನಮ್ಮ ಸಮಸ್ಯೆಗಳಿಟ್ಟಿದೆಯೋ ಇವತ್ತು ಅದು ಹಂಗೆ ಕಂಟಿನ್ಯೂ ಆಗ್ತಾ ಇದೆ. ಇಲ್ಲಿ ನಮ್ಮ ಮುನೇಶ್ವರ ಇದ್ದಾರೆ, ನಮ್ಮ ವೇಣು ಅವರಿದ್ದಾರೆ. ಮೊನ್ನೆ ಒಂದು ಮೀಟಿಂಗ್ ಅಲ್ಲಿ ಏನ್ ಸರ್ ಇದು ಎಲ್ಲ, ಇದು ಏನ್ ಇದು, ಇದರ ಅರ್ಥ ಏನು, ಜಾಗೃತಿ ಸಮಿತಿ ಇದು ಯಾಕೆ ಮಾಡ್ತಾ ಇದ್ದೀರಿ, ಏನು ಅಂದ್ರೆ ಆ ತರ ಇರ್ತೈತೆ ಸಮಸ್ಯೆಗಳು, ಅವೆಲ್ಲ ಪರಿಹಾರ ಆಗೋದಿಲ್ಲ, ಅದು ಕಂಟಿನ್ಯೂ ಆಗ್ತಾ ಇರ್ತದೆ ಅಷ್ಟೇ, ಏನು ಮಾಡಕ್ಕಾಗಲ್ಲ ನಾವು ಅಂತ ಇದು ಉತ್ತರ ಹೇಳ್ತಾರೆ DC. ಇದು ಬಹಳ ಜಾತಿವಾದಿ DC ಇತ್ತು. ಮೊದಲು ಫಸ್ಟ್ ಇರೋ ಗಂಟಲೂ ಬಹಳ ಪ್ರಾಬ್ಲಮ್ ಈ ಜಿಲ್ಲೆಯಲ್ಲಿ. ಅದರಿಂದ ಮೊದಲು ಇಲ್ಲಿಂದ ಹೋಗ್ಬೇಕು ಒಂದು, ಎರಡನೇದಾಗಿ ಸ್ಟ್ಯಾಚು ಆಗ್ಬೇಕು, ಸ್ಟ್ಯಾಚು ನಿಲ್ಲಬೇಕು. ಅದರಿಂದ ತಾವೆಲ್ಲರೂ ಒಂದು ಒಳ್ಳೆಯ ಒಂದು ಆರೋಗ್ಯಕರವಾದಂತಹ ಒಂದು ನಿರ್ಧಾರ ತಗೋಬೇಕು. ಇದು ಯಾರೇ ವಿಜಯ ಆಗಿರ್ಬೋದು, ಇಲ್ಲ ರಮೇಶ್ ಆಗಿರ್ಬೋದು.
ಈಗ ದಲಿತ ಸಂಘಟನೆಗಳಲ್ಲಿದ್ದಂಥ ಶಕ್ತಿಯನ್ನು ಹತ್ತಿಕ್ಕಲು ಅದನ್ನು ವಿಭಜಿಸಲಾಗ್ತಾ ಇದೆ. ಜೊತೆಗೆ ನಮ್ಮನ್ನ ನಮ್ಮ ಮೇಲೆ ಎತ್ಕಟ್ಟುವಂತ ಪ್ರಯತ್ನಗಳು ನಡೀತಾ ಇದೆ. ಅದರಲ್ಲದೆ ಇವಾಗ ಅಭಿಪ್ರಾಯ ಮೂಡಿಸುವಂತ ಶಕ್ತಿನ ಅಲ್ದಿರ ನಮ್ಮ ಬಗ್ಗೆ, ದಲಿತ ಸಂಘಟನೆಗಳ ಬಗ್ಗೆ ತಪ್ಪು ಅಭಿಪ್ರಾಯಗಳನ್ನ ಮೂಡಿಸುವಂತ ದೊಡ್ಡ ಒಂದು ಹುನ್ನಾರ ನಡೀತಾ ಇದೆ. ಸೊ ಅದರ ಭಾಗವಾಗಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿ ಚಿಂತಾಮಣಿ ತಾಲೂಕಿನಲ್ಲಿ ಒಂದು ಅನಾವರಣ ಆಗ್ಬೇಕಾಗಿತ್ತು. ಆದ್ರೆ ಒಂದು ಅದು ದೊಡ್ಡ ವಿಷಯ ಅಲ್ಲ. ಆದ್ರೆ ಅದನ್ನ ಹಲವಾರು ಏನು ಷಡ್ಯಂತ್ರಗಳ ಮುಖಾಂತರ ಅದನ್ನ ಒಂದು ತಡೆಯಲು ಹಲವಾರು ಏನು ಮುಖಂಡಗಳನ್ನ ಕೂಡ ಕೆಲವ್ರನ್ನ ಬಳಸ್ಕೊಂಡು ಅದನ್ನ ಹತ್ತಿಕ್ಕುವಂತ ಒಂದು ದೊಡ್ಡ ಪ್ರಯತ್ನ ನಡೀತು. ಏನಾಗಿದೆ ಅಥವಾ ಅದನ್ನ ಮುಂದಿನ ನಡೆ ಏನಾಗಬೇಕಾಗುತ್ತೆ, ಇಲ್ಲಿವರೆಗೂ ಏನ್ ನಡೆದಿದೆ ಅನ್ನುವಂಥದ್ದು ಬಹಳಷ್ಟು ಮುಖ್ಯವಾಗಿ ಜಿಲ್ಲೆಯಲ್ಲಿರುವಂತಹ ಹಲವಾರಿಗೆ ಕೆಲವರು ಮಾಧ್ಯಮಗಳ ಮುಖಾಂತರ ತಿಳಿದಿರ್ಬೋದು ಕೆಲವು ಘಟನೆಗಳ ಬಗ್ಗೆ. ಆದ್ರೆ ವಾಸ್ತವವಾಗಿ ಏನಾಗಿದೆ ಅನ್ನೋದನ್ನ ಸಂಪೂರ್ಣವಾಗಿ ಅದನ್ನ ವಿವರಿಸಿ.
ಅವ್ರ
ಜಿಲ್ಲಾಡಳಿತ, ತಾಲೂಕಾಡಳಿತ ಇರ್ತದೆ. ಇದರಿಂದ ಇವರೆಲ್ಲ ಜಿಲ್ಲಾಧಿಕಾರಿಗಳಲ್ಲೂ ಕೈಗಳು ಕಟ್ಟಾಕಿರ್ತದೆ, ತಾಲೂಕು ಆಡಳಿತನೂ ಕೈಗಳು ಕಟ್ಟಾಕಿರ್ತದೆ. ಹಾಗಾಗಿ ನಾವು ಸರ್ಕಾರಕ್ಕೆ ಇದನ್ನು ಮುಟ್ಟಿಸ್ಬೇಕಾಗ್ತದೆ. ಈಗೇನು ಚಿಂತಾಮಣಿಯಿಂದ
ಅನುಕೂಲವಾಗಿರಲಿಲ್ಲ. ಈಗ ಅವ್ರು ಹೇಳಿದಂಗೆ ಆ ಒಂದು ವಿನಾಯಕ ದೇವಸ್ಥಾನಕ್ಕೆ ಒಂದು ಸಮಿತಿ ಆಯಿತು. ಆ ಸಮಿತಿ ಪ್ರಕಾರವಾಗಿ ಆ ಒಂದು ಸರ್ಕಾರಿ ಶಾಲೆಯನ್ನ ಏನಾದರೂ ಮಾಡಿ ಒಂದು ಹದಬಸ್ತು ತಗೊಂಡು ಒಂದು ಅವ್ರ ಕೈಗೆ ತಗೊಂಡ್ರೆ ಆಗ್ಬೋದು ಅಂತ ವಿಚಾರದಲ್ಲಿ ಒಂದು ಹುನ್ನಾರ ಇದೆ. ಅದು ರಾಜಕೀಯವಾಗಿರ್ಬೋದು, ಇಲ್ಲ ಇರ್ಬೋದು. ನಮ್ದು ರಾಜಕೀಯ ಬೇಕಾಗಿಲ್ಲ, ನಮ್ಮ ಸಂಘಟನೆ ಬೇಕು. ಈಗ ಎಲ್ಲೂ ಒಂದು ರಾತ್ರೋರಾತ್ರಿ ಒಂದು ದೇವರ ಉತ್ಪತ್ತಿ ಆಗ್ತದೆ ಅಂದ್ರೆ ಅಲ್ಲಿ ಎಲ್ಲ ಬೆಳಿಗ್ಗೆ ಎಲ್ಲ ಸೇರಿ ಅಲ್ಲಿ ಜೈ ಇದು ಹೇಳ್ತಾರೆ. ಅದು ನಮ್ಮ ಪಕ್ಕದಲ್ಲಿ ತಿಕ್ಸಂಕ್ರಾಯ ಅಂತ ಒಂದು ಇತ್ತಲ್ಲ, ಆ ಬೀಗದ ಕೋಟೆ ಹತ್ರ, ಅಲ್ಲಿ ಎಷ್ಟೋ ಜನ ಬಂದು ಜಾತ್ರೆ ನೋಡಲಾಗೋಯ್ತು. ಆದ್ರೆ ಇಲ್ಲಿ ಇಟ್ಟಿದ್ದು ರಾತ್ರಿ ಇಟ್ಟಿದ್ದಾರೆ, ರಾತ್ರಿ ಇಟ್ಟಿದ್ದಾರೆ ಅಂತ ಹೇಳ್ತಾರೆ. ಇಟ್ಟಿದ್ದಾರೆ ಯಾರು ಅಲ್ಲ, ಇಟ್ಟಿದ್ದು ಮಹಾನುಭಾವ ನಮ್ಮ ಅಂಬೇಡ್ಕರ್ ಇಟ್ಟಿರೋದು, ಬೇರೆ ಯಾರು ಇಟ್ಟಿಲ್ಲ. ಆ ರಾತ್ರಿ ಇಟ್ಟರು ಹಗಲಿಟ್ಟರು ಎಲ್ಲ ಒಂದೇ. ಇವರು ಹಗಲಿಟ್ಟೋಗೆ ನಮ್ಗೆ ಯಾರು ತೊಂದರೆ ಕೊಟ್ಟರು, ಅವ್ರು ರಾತ್ರಿ ಯಾರೋ ಇಟ್ಟರು, ನಾವಲ್ಲ, ನಮ್ಮ ಚಿಂತಾಮಣಿಯವರಲ್ಲ, ಬೇರೆಯವರು ಅದನ್ನು ತಿಳ್ಕೊಂಡು ಇಟ್ಟಿದ್ದಾರೆ. ಅದಕ್ಕೆ ನಾವು ಬೆಂಬಲವಾಗಿದ್ದೀವಿ. ಈ ಸಭೆಯಲ್ಲಿ ಏನ್ ನಿರ್ಣಯ ಆಗುತ್ತೋ ಆ ನಿರ್ಣಯಕ್ಕೆ ನಾವು ಸಂಪೂರ್ಣ ಬೆಂಬಲ ಇದೆ ಅಂತ ನಮ್ಮ ವಾಲ್ಮೀಕಿ ಸಂಘದ ಇವರು ಹೇಳಿದ್ದಾರೆ, ಹಿರಿಯರು ಹೇಳಿದ್ದಾರೆ.